ನಮಸ್ಕಾರ ಸ್ನೇಹಿತರೆ, ಗೋಲ್ಡನ್ ಚರಿತ್ರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, Nagara Havu ಸಿನಿಮಾ ಯಾರ್ ತಾನೇ ನೋಡಿಲ್ಲ ಹೇಳಿ? ಆ ರಾಮಾಚಾರಿ, ಆ ಮೇಷ್ಟ್ರು, ಅಲಮೇಲು, ಜಲೀಲ ಈ ಎಲ್ಲಾ ಪಾತ್ರಗಳನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ರವರ ಮೊದಲ ಹಾಗೂ ಅವರ ಸಿನಿ ಬದುಕಿಗೆ ಮಹತ್ತರವಾದ ಮೈಲುಗಲ್ಲನ್ನು ಹಾಕಿದ ಸಿನಿಮಾ ಎಂದರೆ ಅದು Nagara Havu. ಎಲ್ಲಾ ಜನರೇಷನ್ನ ಜನರು ಇಷ್ಟಪಡುವಂತಹ ಸಿನಿಮಾ. ಆಗಿನ ಕಾಲದಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾವಾದಂತಹ Nagara Havu ಸಿನಿಮಾಗೆ ಡಾಕ್ಟರ್ ವಿಷ್ಣುವರ್ಧನ್ ರವರು ಪಡೆದ ಮೊದಲ ಸಂಭಾವನೆ ಎಷ್ಟು ಹಾಗೂ ಈ ಸಿನಿಮಾ ಯಾವ ಕಾದಂಬರಿಯಿಂದ ಇನ್ಸ್ಪೈರ್ ಆಗಿ ಮಾಡಿದ್ದು ಗೊತ್ತಾ? ಇದೇ ರೀತಿಯ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಪುಟ್ಟಣ್ಣ ಕನಗಲ್ರವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಈ ಸಿನಿಮಾದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ರವರು ಆಂಗ್ರಿ ಯಂಗ್ ಮ್ಯಾನ್ ಪಾತ್ರದ ಮೂಲಕ ಅಭಿನಯಿಸಿ ಅಭಿಮಾನಿಗಳ ಮನಸ್ಸನ್ನು ಗೆದ್ದಿದ್ರು. ಈ ಒಂದು cinema mega blockbuster hit ಆಗಿ ಹಲವಾರು ತಿಂಗಳುಗಳ ಕಾಲ ತೆರೆಯ ಮೇಲೆ ರಾರಾಜಿಸಿತ್ತು. ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ತೆರೆ ಕಂಡಂತಹ ಈ ಒಂದು ಸಿನಿಮಾದಲ್ಲಿ ವಿಷ್ಣುವರ್ಧನ್ ರವರು ಅದ್ಭುತವಾಗಿ ನಟಿಸಿದ್ರು. ಇನ್ನು ಈ ಸಿನಿಮಾವನ್ನು ತಮಿಳಿನಲ್ಲಿ ರಾಜನಾಗಂ ಎಂದು, ತೆಲುಗಿನಲ್ಲಿ ಕೋಡೆನಾಗೋ ಎಂದು, ಹಿಂದಿಯಲ್ಲಿ ಜಹರೀಲಾ ಇನ್ಸಾನ್ ಎಂಬ ಹೆಸರಿನಲ್ಲಿ ರೀಮೇಕ್ ಮಾಡಲಾಗುತ್ತದೆ. Nagara Havu ಸಿನಿಮಾದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರು ದುರ್ಗದ ರಾಮಾಚಾರಿ ಎಂಬ ಪಾತ್ರದಲ್ಲಿ ಅಭಿನಯಿಸಿದ್ರು. ಹೀರೋ ಆಗಿ ಮೊದಲ ಸಿನಿಮಾದಲ್ಲಿಯೇ ಅದ್ಭುತವಾಗಿ ರೆಬಲ್ ಆದಂತಹ ಅಭಿನಯದ ಮೂಲಕ ವಿಷ್ಣುದಾದ ಕನ್ನಡಿಗರ ಹೃದಯ ಗೆಲ್ಲುತ್ತಾರೆ. ಸಿನಿಮಾದಲ್ಲಿ ಅವರ walking style, angry young man ನ ರೀತಿಯಾದಂತಹ ಮ್ಯಾನರಿಸಂ ಎಲ್ಲವೂ ಕನ್ನಡಿಗರ ಹೃದಯ ಗೆಲ್ಲುವಲ್ಲಿ ಯಶಸ್ವಿಯಾಗಿತ್ತು. ಇನ್ನು ಈ ಒಂದು ಸಿನಿಮಾದಲ್ಲಿ ಸಾಕಷ್ಟು ದಿಗ್ಗಜ ನಟರುಗಳ ಅಭಿನಯಿಸಿದ್ರು. ರಾಮಾಚಾರಿಯಾಗಿ ವಿಷ್ಣುವರ್ಧನ್ ರವರು, ಅಲಮೇಲು ಆಗಿ ಆರತಿಯವರು, ಚಾಮಯ್ಯ ಮೇಷ್ಟ್ರಾಗಿ ಕೆ ಎಸ್ ಅಶ್ವಥ್ ರವರು, ಹೀಗೆ ಸಾಕಷ್ಟು ದಿಗ್ಗಜ ನಟರುಗಳು ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ರು. ಇನ್ನು ಸಿನಿಮಾದ ಪ್ರತಿ ಹಂತದಲ್ಲಿ ಬರುವಂತಹ ಅಲಮೇಲು ಹಾಗೂ ರಾಮಾಚಾರಿಯ ಲವ್ ದೃಶ್ಯ ಹಾಗೂ ಜಲೀಲ ಎಂಬ ಪಾತ್ರಕ್ಕೆ ಅಂಬರೀಶ್ ರವರು ಖಳನಟನಾಗಿ ಚಿತ್ರರಂಗವನ್ನು ಪ್ರವೇಶಿಸಿದರು. ಹೀಗೆ ಒಂದು ಗಂಡು ಎರಡು ಹೆಣ್ಣು, ಸರ್ಪ ಮತ್ಸರ ಎಂಬ ಕಾದಂಬರಿಗಳನ್ನು ಆಧರಿಸಿ Nagara Havu ಸಿನಿಮಾವನ್ನು ಮಾಡಲಾಗಿದ್ದು, ಈ ಒಂದು ಸಿನಿಮಾವನ್ನು ಎನ್ ವೀರಸ್ವಾಮಿಯವರು ನಿರ್ಮಾಣ ಮಾಡಿದ್ರು. ಇನ್ನು ವಿಷ್ಣುದಾದನ ಸಂಭಾವನೆ ವಿಚಾರಕ್ಕೆ ಬರೋದಾದ್ರೆ ಮೊದಲ ಸಂಭಾವನೆಯಾಗಿ ಐದು ಸಾವಿರ ಹಣವನ್ನು ಪಡೆದುಕೊಳ್ಳುತ್ತಾರೆ. ನಿಮ್ಮಲ್ಲಿ ಸಾಕಷ್ಟು ಜನರಿಗೆ ಅನಿಸಿರ್ಬೋದು ಬರೀ ಐದು ಸಾವಿರ ಅಂತ. ಆದ್ರೆ ಆಗಿನ ಕಾಲದಲ್ಲಿ ಐದು ಸಾವಿರ ಅಂದ್ರೆ ಐವತ್ತು ಲಕ್ಷ ರೂಪಾಯಿಗೆ ಸಮ. ಅದರಲ್ಲೂ ಮೊದಲ ಸಿನಿಮಾದಲ್ಲಿಯೇ ಬಹುದೊಡ್ಡ ಮಟ್ಟದ ಯಶಸ್ಸನ್ನು ಪಡೆದುಕೊಂಡಂತಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಇಷ್ಟು ದುಬಾರಿ ಸಂಭಾವನೆಯನ್ನು ಪಡೆಯುವ ಮೂಲಕ ಇನ್ನಷ್ಟು ಇತಿಹಾಸವನ್ನು ಸೃಷ್ಟಿ ಮಾಡಿದರು ಎನ್ನಬಹುದು. ಆನಂತರ ವಿಷ್ಣುವರ್ಧನ್ ರವರಿಗೆ ಸಾಕಷ್ಟು ಸಿನಿಮಾಗಳ ಅವಕಾಶ ಕೈಬೀಸಿ ಕರೆಯಿತು. ಹೀಗೆ ವರ್ಷವೊಂದರಲ್ಲೇ ಅತಿ ಹೆಚ್ಚು kannada ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ವಿಷ್ಣುದಾದ kannada ಸಿನಿ ಪ್ರೇಕ್ಷಕರಿಗೆ ಮನೋರಂಜನೆಯ ಮಹದೂಟವನ್ನೇ ಬಡಿಸಿದ್ರು.
ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.